ಬಾಳು ನರಕ ಅನ್ನೋನೆ ತಿರುಕ ಅಂದ್ರು ಗೆಳೆಯ ತಿಳಿದವರು. ನರಕದೊಳಗೆ ಸ್ವರ್ಗಾನೆ ಕಟ್ಟಿ ತೋರಿಸಿದರು ನಗುವವರು. ನಗುವಿಗಿಂತ ಟಾನಿಕ್ ಇಲ್ಲ, ನಗುವಿನಂತ ಮ್ಯಾಜಿಕ್ ಇಲ್ಲ. ನಗುವ ಬಾ ಗೆಳೆಯ, ನಗುವ ಬಾ ಗೆಳೆಯ. ಪ್ರೀತಿ ಮಾಡಬಾರದಂತೆ, ಮಾಡಿದರೆ ಅಳಬಾರದಂತೆ. ನಗಿಸು ನನ್ನ ಗೆಳೆಯ, ಹೇ ಹೇ ಹೇ, ಇಳಿಸು ಎದೆ ಹೊರೆಯ. ನಗುವ ಪಾಲಿಸಿ ಪಾಲಿಸು, ನಗುವ ಪಾಲಿಸಿ ಪಾಲಿಸು, ನಿನ್ನ ಗುರಿಯನ್ನು ಸಾಧಿಸು. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ, ಕೇಳಿದ್ದೆ, ಓದಿದ್ದೆ, ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ. ಅವು ಹುಲ್ಕಡ್ಡಿ ಆಗೋಯ್ತ್ವಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ. ಗೆಳೆಯ ಏಳಯ್ಯ, ಎರಡೆಜ್ಜೆ ಹಾಕಯ್ಯ, ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡ್ವಯ್ಯ ಲವ್ವೇ ಹೀಗಯ್ಯ.